ಅಪ್ಪ, ಹಂಗಂತ ಸಾಕಾಗೈತಪ್ಪ. ಈ ಗಂಗಿ ಜೊತೆಗೆ ಕೂಲಿ ದಿನ ಹೋಗ್ಬೇಕು. ಹೆಂಗ್ ಬದ್ಲಾಗಿ ಇವತ್ತೊಂದು ದಿವಸ ಅಂತ ಮಂತ ಉಳ್ಕೊಂಡಿದ್ದೀನಿ. ಇನ್ನೇನು ಎಲೆಕ್ಷನ್ ಬಂತು, ಎಲೆಕ್ಷನ್ ಆಗತಕನ ಯಾತು ಕೆಲ್ಸ ಇರಲ್ಲ, ಎಲ್ಗೂ ಹೋಗೋದು ಇಲ್ಲ ಜನಗಳು. ಅಲ್ಲಿ ಇಲ್ಲಿ ನಿಂತ್ಕೊಂಡು ಬರೇ ಮಾತಾಡೋದೇ ಆಗುತ್ತೆ ಎಲೆಕ್ಷನ್ದ. ಯಾರು ಎಲ್ಗ್ ಹೋದ್ರು, ಎಲ್ಲಿ ಪ್ರಚಾರ ಮಾಡ್ತಾರೆ, ಯಾರು ಬರ್ತಾರೆ, ಯಾರು ಎಷ್ಟು ದುಡ್ಡು ಕೊಡ್ತಾರೆ ಅಂತಾನ ಬರೇ ಚರ್ಚೆ ಮಾಡೋದೇ ಆಗುತ್ತೆ ಜನಗಳೆಲ್ಲ. ಸಾಕಮ್ಮ, ಸಾಕಮ್ಮ, ಏನ್ ಮಾಡ್ತಿದ್ಯೆ? ಬರ್ಕದಜ್ಜಿ, ಬಾ ಕುಕ್ಕ ಬಾ. ಏನು ಇಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೆ. ಇವತ್ತೆಲ್ಲೂ ಕೂಲಿ ಹೋಗಿಲ್ಲ, ಅದಕ್ಕೆ ಅತ್ತ ಕುಕ್ಕೊಂಡೆ ಅತ್ತ. ಸಾಕಾಗೈತಿ ಒಂದ್ ವಾರದಿಂದ ಹೋಗಿ. ಆ ಗಂಗಿನೂ ಎಲ್ಲೋ ಒಂದಿಟ್ಟು ಸೊಪ್ಪು ಕಿತ್ಕೊ ಬರ್ತೀನಿ ಅಂತ ಹೋದ್ಲು ಯಾರ ಜೊತೆಗನ. ನಾನ್ ಸುಮ್ಮನೆ ಕುಕ್ಕಂಡೆ. ಬಾ, ಎಲೆಕ್ಷನ್ ಈ ಜೋರಾಗೈತಮ್ಮ. ಅಲಸ್ಮಾಕ್ ಬೇರೆ ನಿಂತೇವಳಂತೆ ಸಾವುಕಾರರ ವಿರುದ್ಧನ. ಹ್ಞೂ ಕಣೆ, ಅಯ್ಯೋ ಎಲೆಕ್ಷನ್ನು ಅಂದ್ರೆ ಅಲ್ಲಲ್ಲೇ ಅಡುಗೆ ಪಡಿಗೆ ಮಾಡಿಸ್ತಾರೆ, ಕೊಡಿಸ್ತಾರೆ, ದುಡ್ಡು ಪಡ್ಡು ಕೊಡ್ತಾರೆ. ಹ್ಞೂ, ಮತ್ತೆ ಅಲ್ಲ, ನಿಂದು ಎಲೆಕ್ಷನ್ ನಿನ್ ಕಾರ್ಡ ಮಾಡಿಸ್ಕೊಂಡಿದ್ಯಾ ಇಲ್ಲಿಗೆ ಬಂದ ಮೇಲೆ, ಅಥವಾ ಅಲ್ಲೇ ಆ ಊರಿಂದ ಐತಾ ನಿಮ್ದು, ನಿನ್ನೂರಿಂದು? ಏ, ಆಲೆ ಮಾಡಿಸ್ಕೊಂಡೆ ಬಂದು ಒಂದ್ ತಿಂಗಳಿಗೆನೆ ಪಂಚಾಯತಿಗೆ ಹೋಗಿ ಕೇಳಿ, ಯಾತತ ಫೋಟೋ ಯಾತತ ಕೇಳಿರು ಕೊಟ್ಟೆ, ಮಾಡ್ಕೊಟ್ಟೆವ್ರೆ. ಹ್ಞೂ, ನಾನು ಅಂತದ್ರಾಗೆಲ್ಲ ಹುಷಾರ್ ಕಣಮ್ಮ, ನನಗೂ ಗೊತ್ತೈತಿ ಕಾರ್ಡ್ ಇದ್ರೇನೆ ಯಾತನ ಕೊಡೋದು, ದುಡ್ಡು ಪಡ್ಡು ಕೊಡೋದು ಅಂತಾನೆ. ಬಾ ಅತ್ಲಾಗ ಹೋಗ್ ಬರೋಣ ಸುಮ್ಮನೆ. ಯಾರನ್ನ ಎಲ್ಲ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ರೇನು ನೋಡೋಣ ಬಾ. ಹ್ಞೂ, ನಮ್ಮ ಓಟ ಇದೆ ಅಂತ ನಾ ತೋರಿಸ್ಕೋಬೇಕು ಎಲ್ಲಾರ ತಗೋನು. ಓ, ನಮ್ಮನೆಗೆ ನಂದೊಂದು, ನನ್ನ ಗಂಡಂದೊಂದು, ಎರಡು, ನನ್ನ ಸೊಸೆದು, ನನ್ನ ಮಗಂದು, ಒಟ್ಟು ನಾಲ್ಕು ಒಟ್ಟು. ಹೆಂಗೋ ಭರ್ಜರಿ ದುಡ್ಡು ಸಿಗುತ್ತೆ ಬಿಡಮ್ಮ, ಸಾವುಕಾರ ಸಿದ್ದಪ್ಪ ಮಸ್ತಾಗಿ ದುಡ್ಡು ಕುಡಿಕಣವನೇ ಕೊಡ್ತಾನೆ. ಅದೇನೋ ನಿಜಾನೇ, ಸಾವುಕಾರ ಸಿದ್ದಪ್ಪ ದುಡ್ಡು ಕೊಟ್ಟು ಗೆಲ್ತಾನೆ. ಆ ಲಕ್ಷ್ಮಿ ಅವಳ ತೆಗೆ ಯಾತೈತ್ ಕೊಡಕ್ಕೆ? <laughs> 1 ರೂಪಾಯಿ ಬಿಚ್ಚಲ್ಲ ಅವಳು. ಅವ್ರ ಅತ್ತೆ ಅಂತೂ ಮೊದಲೇ ಸಿಡಿಮಿಡಿಗೆ ಅಂತ ಇದ್ದಾಳಂತೆ ಎಲೆಕ್ಷನ್ ನಿಂತ್ಕೊಂಡ್ರೆ ಅದಕ್ಕೆ. ಇನ್ನ ಇವಳು ಎಲೆಕ್ಷನ್ ನಿಂತ್ಕೊಂಡು 1 ರೂಪಾಯಿ ದುಡ್ಡು ಖರ್ಚು ಮಾಡ್ದಲೆ ಅದನ್ನ ಎಲ್ಲಿಂದ ಗೆಲ್ತಾಳೆ ಇವಳು? ದುಡ್ಡು ಕೊಟ್ರೆ ಹಾಕದ್ ಕಷ್ಟ ಅಂತ ಅದ್ರಾಗೆ ಇವಳು ದುಡ್ಡು ಕೊಡಲ್ವಂತೆ, ಒಳ್ಳೆ ಕೆಲಸ ಮಾಡ್ತೀನಿ, ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಕೇಳ್ತಾಳಂತೆ ಎಲ್ಲಾರ್ನು. ನನಗೂ ಹೇಳಿಳು, ಹ್ಞೂ ನೋಡೋಣ ಹೇಳಮ್ಮ ಅಂತಂದೆ. ನಿನಗೆ ಸಿಕ್ಕಿಲ್ವೇನ ಲಕ್ಷ್ಮಿ? ಹ್ಞೂ, ನಂತಕ್ಕೂ ಬಂದಿದ್ಲು ಗುಂಡಜ್ಜಿ, ಬಾನು, ಭಾಗ್ಯಮ್ಮ ಎಲ್ಲನ. ಕದ್ರಜ್ಜಿ ಓಟ್ ಹಾಕ್ಬೇಕು ಲಸ್ಮಾಕೋಗಿ, ದುಡ್ಡು ಗಿಡ್ ಕೊಡಲ್ಲ, ಕೆಲಸ ಮಾಡ್ಕೊಡ್ತಾಳೆ, ನಿನಗೆ ಮನೆ ಕಟ್ಟಿಸ್ಕೊಡ್ತಾಳೆ, ಯಾತನ ಗೌರ್ಮೆಂಟಿಂದ ಬಂದವ ಚೆನ್ನಾಗಿ ಕೊಡಿಸ್ತಾಳೆ, ವಯಸ್ಸಾಗಿರೋರ್ಗೆ ದುಡ್ಡು ಪಡ್ಡು ಬರ್ತವೆ ಅಂತವೆಲ್ಲನ ಯಾತನ ಮಾಡಿಸ್ಕೊಡ್ತಾಳೆ ಅಂತ ಹೇಳಿಳು. ನಾನ್ ಸುಮ್ಮನೆ ಇನ್ಯಾಕಿಲ್ಲ ಅಂಬದು, ಆಮೇಲೆ ಏನಾರ ಗೆದ್ಗಿದ್ರೆ ಆಮೇಲೆ ಅಂತಾನ ಸುಮ್ಮನೆ ಅಂದೆ ಅಷ್ಟೇನೆ. ಅವಳು ಗೆಲ್ಲೋದು ಇಲ್ಲ ತಗ. ನಮಗ್ ಗೊತ್ತಿಲ್ವಾ? ಅದೇ ಮತ್ತೆ. ನಡಿ, ಹಂಗತ್ಲಾಗ ಹೋಗಿ ನೋಡ್ಕೆ ಬರೋಣ. ಅಲ್ಲ ಕಣೆ ಸಾಕಮ್ಮ, ಎಲೆಕ್ಷನ್ಗೆ ನಿನ್ ಗಂಡನು ಬರ್ಬೇಕೇನೋ ಓಟ್ ಹಾಕಕ್ಕೆ? ಬತ್ತಾನ? ಅಯ್ಯೋ ಬೇಡ ಕಣ್, ಸುಮ್ಮನೆ ಕದ್ರಜ್ಜಿ, ಸುಮ್ಮನೆ ಹೇಳೋದು ದುಡ್ಡು ಕೊಡಿ, ಎಲೆಕ್ಷನರ್ ಬರ್ತಾರಲ್ಲ ದುಡ್ಡು ಕೊಡಕ್ಕೆ, ಅವಾಗ ನನ್ನ ಗಂಡಂದು ಐತಿ ಅಂತ ಹೇಳಿ ನಾನು ಇಸ್ಕೊಂಬ ದುಡ್ಡ ಅವನಂತೂ ಕರ್ಸೋದೇ ಇಲ್ಲ ಇಲ್ಲಿಗೆ. ಬಂದ್ರೆ ಆಮೇಲೆ ಎಣ್ಣೆ ಕುಡ್ಕೊಂಡು ನನಗೆ ತೊಂದ್ರೆ ಯಾಕೆ ಬೇಕು, ಅವನು ಅಲ್ಲೇ ಬಿದ್ದಿರ್ಲಿ. ಹೋದಾನು ಹೆಂಗೋ ಅತ್ಲಾಗೆ ಈ ಒಂದು 6 ತಿಂಗಳ ಹಿಂದೆ ಅತ್ಲಾಗೆ ಓಡಿಸ್ತೆ, ಬಂದೇ ಇಲ್ಲ 6 ತಿಂಗಳಿಂದಾನ ಅಲ್ಲೇ ಸೇರ್ಕೊಂಡವನಿ.
ಓ, ಹೌದೇನು? ಆದ್ರೆ ಅವಾಗವಾಗ ಕರ್ಸ್ಕೊಳ್ಳಿ, ತಿಂಗ್ಳಿಗೆ ಒಂದ್ಸಲನ 2 ತಿಂಗ್ಳಿಗೆ ಒಂದ್ಸಲ ನನ್ನ ದುಡ್ಡು ಪಡ್ಡು ಇಸ್ಕಮೆಂತೆ ಸಂಬಳದ್ದ. ಅಯ್ಯೋ, ಅವ್ನಿಗಿನ್ ಯಾರಿದ್ದಾರೆ? ಯಾರಿಗೆ ಕೊಡ್ತಾನೆ ಹೇಳು? ನಮ್ಗೆ ತಂದು ಕೊಡ್ಬೇಕು. ತಂದು ಕೊಟ್ರೆ ನನ್ನ ಕೈ ಕೊಡ್ತಾನೆ, ಇಲ್ಲ ಗಂಗಿ ಕೈ ಕೊಡ್ತಾನೆ ಬಿಡು. ನಮ್ಮ ಮನೆಗೆ ತಾನೇ ಕೊಡ್ತಾನೆ, ಇನ್ಯಾರಿಗೂ ಕೊಡಕ್ಕಾಗಲ್ಲ. ಯೋಸ್ ದಿನ ಆದ್ರೂ ಕೊಡ್ಲೇಬೇಕು ನಮಗೇನೆ. ಹಂಗಲ್ವೇ? ಆಮೇಲೆ ಅಲ್ಲಿ ಅವಳನ್ನ ನೋಡ್ಕೊಂಡು ಅವಳು ಕೊಟ್ರೆ ದುಡ್ಡೆಲ್ಲನ. ಅದಕ್ಕೆ ಹೇಳೋದು, ನಿನ್ನ ಹುಷಾರಾಗಿ ನೀನಿರು, ಕರೆಸ್ಕ, ಆದ್ರೆ ಜಾಸ್ತಿ ದಿನ ಇಲ್ಲೇ ಇರು ಅಂತನೂ ಹೇಳ್ಬೇಡ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳು. ಒಂದ್ ದಿವಸ ಕರೆಸ್ಕೊಂಡು ದುಡ್ಡು ಇಸ್ಕೊಂಡು ಕೋಳಿ ಗಿಳಿ ಕೊಯ್ದು ಸಾರು ಮಾಡಿಕ್ಕಿ ಹೋಗು ಅಂತ ಹೇಳ್ಬಿಡು ಅಷ್ಟೇನೆ. ಆಮೇಲೆ ಅವಳನ್ನ ಬೇರೆಯವಳನ್ನ ನೋಡ್ಕೊಂಡ್ರೆ ಕಷ್ಟ, ಅದಕ್ಕೆ ಹೇಳೋದು ನಿನ್ನೊಳ್ಳೇದಕ್ಕೇನೆ. ಅಯ್ಯಯ್ಯೋ, ಇದೇನ್ ಕದ್ರಜ್ಜಿ ಹಿಂಗೆ ಹೇಳ್ತೀಯ? ಏ, ನನ್ನ ಗಂಡ ಅಂತವನಲ್ಲ, ಸುಮ್ಮನಿರು. ಎಣ್ಣೆ ಕುಡಿಯೋದು ಅಂದ್ಬಿಟ್ರೆ ಈ ಹೆಂಗಸ್ರು ಪಂಗಸ್ರನ್ನ ನೋಡೋಂಥದ್ದು ಅಂಥದ್ದೆಲ್ಲ ಏನೂ ಇಲ್ಲ. ನೀನು ಸುಮ್ಮನೆ ಏನೇನೋ ಹೇಳ್ಬೇಡ. ಯಾರಿಗೆ ಗೊತ್ತಮ್ಮ, ಮನೆ ಬಿಟ್ಟು ಸ್ಯಾನೆ ದಿನ ಹೊರಗಿರ್ತಾನಲ್ಲ, ಅದಕ್ಕೆ ಹೇಳಿದ್ದು. ಹೆಂಗನಾಗ್ಲಿ ಒಂದಿಟ್ಟು ಹುಷಾರಾಗಿರಮ್ಮ ಅಂತಾನ. ಸರಿ ಸರಿ, ಆಯ್ತು ನಡಿ ನೋಡೋಣ. ನಡಿಯಪ್ಪ ಬಂಗಾರಿ, ನಡಿ, ಗುಡಿಯಕ್ಕೆ ಹೋಗಿ ಅಡ್ಡ ಬಿದ್ದು ಕೈ ಮುಗ್ದು ಬರೋಣ. ಸ್ಯಾನೆ ದಿನ ಆತು ಗುಡಿಯಕ್ಕೆ ಹೋಗಿ. ಅಲ್ಲಿ ನೋಡ್ಕದ್ರಜ್ಜಿ, ನಿನ್ ಸೊಸೆ ನಿನ್ ಮೊಮ್ಮಗುನ ಎತ್ಕೊಂಬತ್ತಾ ಇದ್ದಾಳೆ. ಏ ಸುಮ್ಕುಕ್ಕ, ಯಾರ್ದೋ ಮಗುನ್ ತಕೊಂಡೋಗಿ ನನ್ನ ಮೊಮ್ಮಗು ಅಂತ ಯಾಕಂತಿ? ನನ್ನ ಮಗನ ಮದ್ವೆ ಆದಾಗ ಇವಳು ಹೊಟ್ಟೆಗೆ ಒಂದು ಹುಳನೂ ಹುಟ್ಲಿಲ್ಲ. ಈಗ ಅಜ್ಜನ ಮದ್ವೆ ಆಗಿ ಎತ್ತವಳೆ, ಅವನು ಹೆಂಗ್ ನನ್ನ ಮೊಮ್ಮಗ ಆಗ್ತಾನೆ, ಅವಳೆ ಹೆಂಗ್ ನನ್ನ ಸೊಸೆ ಆಗ್ತಾಳೆ? ನನ್ನೊಂದಿನ ಅತ್ತೆ ಅಂತ ಈ ಊರಿಗೆ ಬಂದಾಗಿಂದನ ಮಾಡಿಕ್ಕಿದ್ ನೋಡ್ಲಿಲ್ಲ. ಸೊಸೆ ಅಂತೆ ಸೊಸೆ ತಕ. ಹುಡುಗನ್ ಎತ್ಕೊಂಡು ಎಲ್ಗ ಹೋಗ್ತಾ ಇದ್ದಾಳೆ, ತೋರಿಸ್ಕೊಂಬರಕ್ ಬರ್ತಾ ಇದ್ದಾಳೆ ಏನ ಊರು ತುಂಬಾನ. ಓ, ಏನ್ ಸಾಕಮ್ಮ ಕದ್ರಜ್ಜಿ, ಎಲ್ಲಿಗೆ ಹೊರಟು ಬಿಟ್ರಿ? ಎಲ್ಲಿಗೆ ಹೋಗ್ತೀರಾ? ಈಗ ಎಲೆಕ್ಷನ್ ಟೈಮ್ ಅಲ್ವಾ, ಅದಕ್ಕೆ ಹಿಂಗೆ ನೋಡ್ಕೊಂಬರೋಣ, ಎಲ್ಲೆಲ್ಲಿ ಏನೇನ್ ನಡೀತಾ ಐತೆ, ಯಾರ್ಯಾರು ಎಲ್ಲೆಲ್ಲಿ ನಿಂತ್ಕೊಂಡು ಏನೇನ್ ಮಾತಾಡ್ತಾ ಇದಾರೆ ಅಂತ ನೋಡಕ್ ಹೋಗ್ತಾ ಇದ್ದೀವಿ. ನೀನ್ ಎಲ್ಲಿಗೆ ಹೋಗ್ತಾ ಇದ್ಯಾ ನಿನ್ ಮಗನ್ ಕರ್ಕೊಂಡು? ಏನು ಇಲ್ಲ, ಇಲ್ಲೇ ಮಾರಮ್ಮ ಗುಡಿಗೆ ಹೋಗಿ ಕೈ ಮುಗ್ದು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಇವನಿಗೆ 6 ತಿಂಗಳು ತುಂಬ್ತಲ್ವಾ, ಅದಕ್ಕೆ ಹೋಗಿ ಕೈ ಮುಗ್ದು ಬರೋಣ ಅಂತ ಹೋಗ್ತಾ ಇದ್ದೀವಿ ಅಷ್ಟೇನೆ. ಹೋಗ್ರಿ ಹೋಗ್ರಿ, ಅಲ್ಲಿ ಇದ್ರ ಹತ್ರ ಗಣೇಶನ ಗುಡಿ ತಾಗೆ ಪಲಾವ್ ಮಾಡ್ಸ್ಯಾರ ಇವತ್ತು. ಸಾವುಕಾರ ಸಿದ್ದಪ್ಪರು ಪಲಾವ್ ಮಾಡ್ಸ್ಯಾರ ಇವತ್ತೇನೋ ಹೆಸರು ಕೊಟ್ಟು ಬಂದ್ರಂತೆ, ಅದಕ್ಕೆ ಪಲಾವ್ ಮಾಡ್ಸಿದಾರೆ. ಹೋಗ್ರಿ ಇಸ್ಕ ಹೋಗ್ರಿ ನೀವುನು. ನಾನು ಮತ್ತೆ ನಮ್ಮ ಯಜಮಾನ್ರು ಇಸ್ಕೊಂಬಂದ್ ತಿಂದ್ವಿ ಆಗ್ಲೇನೆ. ನಿಮ್ಗೆ ಯಾರು ಹೇಳಲಿಲ್ವೇನು? ಹೌದಾ, ಗಣೇಶನ ಗುಡಿ ತಾಗ ಪಲಾವ್ ಮಾಡ್ಸವ್ರ ಸಾವುಕಾರ ಸಿದ್ದಪ್ಪರು? ಅಯ್ಯೋ ದೇವ್ರೆ, ನಮ್ಮನ್ನ ಯಾರು ಕರೀಲೇ ಇಲ್ವಲ್ಲೇ? ಅಲ್ಲ, ನಮ್ಮನ್ ಕರೀದಲೇನೆ ಎಲ್ಲರಿಗೂ ಪಲಾವ್ ಹಂಚ್ಬಿಟ್ರ? ಎಲ್ಲ ಖಾಲಿ ಆಗೈತೋ ಇನ್ನೂ ಐತೋ? ಐತೋ ಇಲ್ವೋ ಯಾರಿಗ್ ಗೊತ್ತು. ಆಲೆ ಯೋಟ ತಾತು ಕೊಟ್ಟು ನೀವೆಲ್ಲ ಆಲೆ ಹೋಗಿ ಇಸ್ಕೊಂಬಂದ್ರೇನೋ ಅಂತ ಅನ್ಕೊಂಡಿದ್ವಿ. ನೀವು ನೋಡಿದ್ರೆ ಇವಾಗ ಹೋಗ್ತಾ ಇದೀರಲ್ಲ, ಹೋಗಿಲ್ವೇನೋ ಅಂತ ಹೇಳ್ದೆ. ಹೋಗಿಲ್ವೇನಂಗಾರೆ? ಅಯ್ಯೋ ದೇವ್ರೇ, ಖಾಲಿ ಆಗಿರುತ್ತೋ ಏನೋ ಇಟ್ಟತ್ತಿಗೆ. ಖಾಲಿ ಆಗಿರುತ್ತಾ? ಇದೇನ್ ಕದ್ರಜ್ಜಿ ಹಿಂಗಾಗೋಯ್ತು, ನಾವೇ ಬರೋದೇ ತಡ ಆಗೋಯ್ತಾ? ಥೋ, ಎಂಥ ಕೆಲಸ ಆಗೋಯ್ತು, ಪುಕ್ಸಟ್ಟೆ ಊಟ.
ಪಲಾವ್ ಮಾಡ್ಸವ್ರಂತೆ ಸಾವುಕಾರ ಸಿದ್ದಪ್ಪರು. ಅಯ್ಯೋ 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 ಅಯ್ಯೋ, ಬಿಡ್ರಿ, ಅದಕ್ಕೆ ಯಾಕಂಗ್ ಬಾಯಿ ತೆರ್ಕೊಂಡು ನೋಡ್ತಾ ಇದ್ದೀರಾ? ಏನು ಮಾಡ್ಸಿದ್ರು ನೀವು ಹೋಗಿಲ್ಲ, ಅದಕ್ಕೆ ಆಕಾಶನೇ ತಲೆ ಮೇಲೆ ಬಿದ್ದಿರೋರ್ ತರ ಆಡ್ತಾ ಇದೀರಲ್ಲ ಇಬ್ರುನು. ಹಾ, ಯಾಕೆ ಅದಕ್ಕೋಸ್ಕರನೇ ಹೋಗ್ತಿದ್ರೇನು? ಎಲ್ಲನ ಯಾತನ ತಿಂಡಿ ಕೊಡ್ತಾರೇನೋ ಇಸ್ಕಮನ ಅಂತ ನೋಡ್ಕೊಂಡು ಹೋಗ್ತಿದ್ರ ಊರ್ ತುಂಬಾನ? ಹಾ ಹ್ಞೂ, ನಾವೇನೇನು ಅದಕ್ಕೆ ಹೋಗ್ತಿರ್ಲಿಲ್ಲ. ನಾವು ಸುಮ್ಮನೆ ಹೋಗ್ತಾ ಇದ್ವಿ, ಎಲ್ಲೆಲ್ಲಿ ಏನೇನು ಮಾತಾಡ್ತಾರೆ, ಏನೇನು ನಡೆಯುತ್ತೆ, ಏನು ಎತ್ತ ಅಂತನ ತಿಳ್ಕೊಂಬಕ್ಕೆ. ನಾವು ಎಲೆಕ್ಷನಿಗೆ ನಿಲ್ಬೋದು, ನಾವು ಎಲೆಕ್ಷನಿಗೆ ನಿಂತ್ರೆ ಓಟ್ ಹಾಕ್ತಾರೆ, ನಾವು ಗೆಲ್ಬೋದು ಅಲ್ವೇನ್ ಕದ್ರಜ್ಜಿ? ನಾನು ನಿಂತ್ರೆ ಅಂತೂ ಗೆಲ್ಲಿಸ್ತಾರೆ. ಆದ್ರೆ ಏನು ಮಾಡೋದು, ನನಗೆ ಇಷ್ಟ ಇಲ್ಲ ಎಲೆಕ್ಷನಿಗೆ ಪಲೆಕ್ಷನಿಗೆ ನಿಲ್ಲೋದು. ಹಾ, ಯಾಕೆ ಬೇಕು ನಮ್ಮಂತ ಬಡವ್ರಿಗೆ ಅಂತ ಸುಮ್ಮನೆ ಆಗ್ತೀನಿ ಅಷ್ಟೇನೆ. <laughs> ಸಾಕಮ್ಮ, ನೀನು ಎಲೆಕ್ಷನಿಗೆ ನಿಲ್ತೀಯ? ನಡಿ ನಡಿ. ಹ್ಞೂ, ಅಲ್ಲ, ಪಲಾವು ಕೇಸರಿ ಬಾತು ಉಪ್ಪಿಟ್ಟು ಕೊಡ್ತಾರೆ ಅಂತ ತಾರಾಡ್ಕೊಂಡು ಊರು ತುಂಬ ರೌಂಡ್ ಹಾಕ ನೀನು ಎಲೆಕ್ಷನಿಗೆ ನಿಂತ್ರೆ ನೀನ್ ಗೆಲ್ತೀಯ. <laughs> ಯಾರ ಹತ್ರನ ಏಳ್ ಗಿಳಿಯ ನಕ್ಕು ಬಿಡ್ತಾರೆ. ಹಾ, ಯಾಕೆ ಹಂಗ ಅಷ್ಟೊಂದು ಕೀಳಾಗಿ ಮಾತಾಡ್ತೀಯ? ನಾನ್ ನಿಂತ್ಕೊಂಡ್ರೆ ಆಕೆ ಹಾಕ್ತಾರೆ ಎಲ್ಲಾನ ನಮ್ಮೂರಿಗೆ, ಎಲ್ಲಾನ ಸಣ್ಣವರು ದೊಡ್ಡವರು ಹೆಂಗಸರು ಗಂಡಸರು ಎಲ್ಲಾನ. ಆದ್ರೆ ನನಗೆ ಇಷ್ಟ ಇಲ್ಲ ಈ ಎಲೆಕ್ಷನ್ ಗಿಲೆಕ್ಷನ್ ಓಡಾಡೋದು ಅದೆಲ್ಲಾನ. ಯಾಕೆ ಬೇಕು ಹೇಳು? ಹಾ, ಅಯ್ಯೋ, ಒಬ್ಬೊಬ್ರು ಆಳ್ಗೊಂದೊಂದು ಮಾತಾಡ್ತಾರೆ, ಅದ್ ಮಾಡಿಲ್ಲ ಇದು ಮಾಡಿಲ್ಲ ಅಂತನ ಬರ್ತಾರ ಮಂತ ಕುಡಿಕೊಂಡು. ಅದ್ಕೇನಿ ನನಗೆ ಅಂತದೆಲ್ಲ ಇಷ್ಟ ಆಗಲ್ಲ. ಹಾ, ಹೌದಾ? ಅಲ್ಲಿ ಪಲಾವ್ ಮಾಡಿದ್ರಲ್ಲ ಗಣೇಶನ ಗುಡಿತಾಗೆ, ಇನ್ನು ಇತ್ತು, ಮಸ್ತಾಗಿತ್ತು, ಕಳಿಸ್ರಿ ಯಾರನ್ನ ಊರಾಗಿದ್ದೆ ತಿನ್ನನ್ನ ಅಂತಂದ್ರು. ಹೋಗ್ರಿ ಜಲ್ದು. ಹಾ, ಹೋಗಿ ಇಸ್ಕೊಂಬರೋಗ್ರಿ, ಅಲ್ಲಿ ತಿಂದು ಮನೆಗೆ ಒಂದಿಟ್ಟು ತಕೊಂಡ್ ಹೋಗಿರಂತೆ ಹೋಗ್ರಿ, ಎಲ್ಲಾರ್ಗು ಹೇಳ್ ಕಳಿಸ್ತಾ ಇದ್ದಾರೆ. ಹೌದಾ? ನಡಿ ಕದ್ರಜ್ಜಿ, ಜಲ್ದಿ ಹೋಗೋಣ. ಹೆಂಗು ಇನ್ನೂ ಐತಂತೆ, ಮತ್ತೆ ಇಲ್ಲ ಅಂದಲ್ಲಿ ಯಾವಾಗ್ಲೇನೆ ನಾವ್ ಇಟ್ಟತಿ ಹೋಗಿ ಇಸ್ಕೊಂತಿದ್ವಿ. ಕದ್ರಜ್ಜಿ ನಡಿ, ಇವತ್ತ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅಷ್ಟೇನೆ, ಪಲಾವು ಇಲ್ದಂಗಾಗುತ್ತೆ ಆಮೇಲೆ ನಮಗೆ. ನಡಿ ನಡಿ. ಹೆಂಗೋ ಬಾರಮ್ಮ, ತಿಂದೊಂದಿಟ ಮನೆಗೆ ಒಂದಿಟ್ಟು ತಕೊಂಡ್ ಹೋಗೋಣ. ರಾತ್ರಿಗೆ ಯಾತನ ಅಡುಗೆ ಮಾಡೋದೇ ತಪ್ಪುತ್ತೆ ನನಗೂನು. ಹ್ಞೂ ಬಾ. ಅಯ್ಯಯ್ಯೋ, ಅಲ್ಲ ಪಲಾವ್ ಸಿಗುತ್ತೆ ಅಂತ ಓಡೋಗ ಈ ಸಾಕಮ್ಮ ಎಲೆಕ್ಷನ್ ನಿಂತು ಗೆಲ್ತಾಳಂತೆ. ಹಾ, ನಡಿಯಮ್ಮ ಚಿನಿ, ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬರೋಣ. ಹಾ, ಲಸ್ಮಕ್ಕಾಯಿ ನಿಂತೈತಂತೆ, ಲಸ್ಮಕ್ಕಾಯಿ ಗೆಲ್ಲಮ್ಮ ತಾಯಿ ಅಂತನ ಹಂಗೆ ಬೇಡ್ಕೊಂಬರೋಣ. ಹಾ, ಲಸ್ಮಕ್ಕಾಯಿ ಗೆದ್ರೆ ಒಳ್ಳೊಳ್ಳೆ ಕೆಲಸನೂ ಮಾಡಿಸುತ್ತೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.